ಜೈ ಭಾರತ್ ಮಾತಾ ಕಿ ಜೈ! ಪಂಚಮಸಾಲಿ ಜೈ! ಪಂಚಮಸಾಲಿ 2A ಹೋರಾಟಕ್ಕೆ. ಆತ್ಮೀಯರೇ, ಕಳೆದ 35 ವರ್ಷಗಳಿಂದ ಈ ನಾಡನ್ನ ಕಟ್ಟಿದಂತ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಸಮಾಜ ಯಾವ್ದಾರು ಇದ್ರೆ ಅದು ಪಂಚಮಸಾಲಿ ಸಮಾಜ. ಕಳೆದ 1996ರಿಂದಲೇ ಈ ಒಂದು ಪಂಚಮಸಾಲಿ ಸಮಾಜ 2A ಮೀಸಲಾತಿಯಾಗಿ ಇದು ಯಾರಿಗೂ ಯಾರನ್ನ ವಿರೋಧ ಮಾಡುವಂತ ಹೋರಾಟ ಅಲ್ಲ. ನಮ್ಮ ಮಕ್ಕಳ ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕಳೆದ ಏನೋ ಬೆಳಗಾವಿ ವಿಧಾನಸೌಧದಲ್ಲಿ ಜಯಮುಖ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ನಡೀತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದು ಎಲ್ಲ ಸಮಾಜ ಬಾಂಧವರ ಸಮ್ಮುಖದಲ್ಲಿ ಬಂದು ಮನವಿ ಸ್ವೀಕರಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ ನಿಜವಾಗ್ಲೂ ಈ ಆಡಳಿತ ನಡ್ತಕ್ಕಂಥ ಸಿದ್ದರಾಮಯ್ಯನ ಒಪ್ಕೊತಿದ್ವಿ. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಸಮುದಾಯ ಬೀದಿಗಿಳಿದ್ರೆ ಅವರು ಕಾರ್ಯ ಅಲ್ಲದ ಹೋದ್ರಲ್ಲ. ನಮ್ಮ ಪಂಚಮಸಾಲಿ ಸಮುದಾಯ, ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮತಭಿಕ್ಷೆಯಿಂದ ಅವರು ಇವತ್ತು ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅದಕ್ಕೆ ದಯಮಾಡಿ ಏನ್ ಲಾಠಿ ಚಾರ್ಜ್ ಮಾಡಿಸಿದ್ದೀರಿ, ಇದು ನಿಮ್ಮ ನ್ಯಾಯನ? ಹೋರಾಟ ಹತ್ತಿಕ್ಕತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ ನೀವು. ಈ ದೇಶದಲ್ಲಿ ಸಂವಿಧಾನ, ಡಾಕ್ಟರ್ BR Ambedkar ನೀಡಿದಂತ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ. ಆ ಹಕ್ಕನ್ನ ಹತ್ತಿಕ್ಕತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಇದು ಸರಿಯಾದ ನಿರ್ಣಯ ಅಲ್ಲ. ದಯಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪಂಚಮಸಾಲಿ ಸಮಾಜನ ಅಷ್ಟು ಸರಳವಾಗಿ ವಿಚಾರ ಮಾಡಬೇಡ್ರಿ. ಒಂದಲ್ಲ ಒಂದು ದಿವಸ ಈಗಾದ್ರೆ ಈ ಒಂದು ನಾಡಿನ ಚುಕ್ಕಾಣಿಯನ್ನ ಪಂಚಮಸಾಲಿ ಸಮುದಾಯದವರು ಹಿಡಿದೇ ಹಿಡ್ತಾರೆ. ಅದಕ್ಕೆ ದಯಮಾಡಿ ಸಿದ್ದರಾಮಯ್ಯ ಅವರು ಎಲ್ಲರೂ ಕೂಡ ಈ ಒಂದು ಸಮುದಾಯನ ಯಾರು ಹಗುರ ತಿಳ್ಕೊಬೇಡ್ರಿ. ಯಾರೋ ಒಬ್ರು ಜಾಗತಿಕ ಲಿಂಗಾಯತ ವೇದಿಕೆ ಅಧ್ಯಕ್ಷ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡಬೇಡ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸ್ಯಾನ. ಅದಕ್ಕೆ ಎಷ್ಟು ಸೊಕ್ಕಿರ್ಬೇಕು ಆ? ನಿಮಗ ಯಾರ್ಯಾರ ಕೊಡ್ರಿ, ಆದ್ರೆ ನಿಮ್ದೇನ್ ಬೇಡಿಕೆ ಅದನ್ನ ಇಡ್ಬೇಕು. ಇನ್ನೊಂದು ಸಮುದಾಯವನ್ನ ಅವ್ರಿಗೆ ಪಂಚಮಸಾಲಿ 2A ಕೊಡಬೇಡಂತಿರಲ್ಲ. ನೀವೇನಾದ್ರೂ ಪಂಚಮಸಾಲಿ ಋಣದಾಗದಿರೋ ಏನು ಪಂಚಮಸಾಲದಾಗ ಎದ್ರಿರೋ? ಅದು ಬೇಕು. ಅದಕ್ಕೆ ಆ ಒಂದು ಜಾಗತಿಕ ಲಿಂಗಾಯತ ವೇದಿಕೆ ಅಧ್ಯಕ್ಷಗಳು ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ. ಇನ್ನೊಂದು ಸಾರಿ ಏನಾರ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಯನ್ನ ಕೊಡಬೇಡ ಅಂತ ಮನವಿ ಕೊಟ್ರೆ ಅವ್ರ ಪರಿಣಾಮ ನೆಟ್ಟಿಗಿರಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ದಯಮಾಡಿ ನಾವೇ ವಿಡಿಯೋ ನೋಡಿದೀವಿ. ಬೆಳಗಾವಿ ದೇಶದಲ್ಲಿ ಆ DIG ಮತ್ತು ಅವ್ರು ಕೂಡಿ, "ಏ, ಹೊಡ್ರಿ ಅವ್ರನ್ನ, ಹೊಡ್ರಿ ಅವ್ರನ್ನ" ಅಂತ ಹೇಳಿ ಪ್ರಚೋದನೆ ಮಾಡಿ ಅಮಾಯಕರನ್ನ ಲಾಠಿ ಚಾರ್ಜ್ ಮಾಡಿದ್ದು ತಪ್ಪು. ಈ ಪರಿಣಾಮ ನೀವು ಕೃಷಿಕರನ್ನ ಒಂದು ನಡುಬೀದಿಯಲ್ಲಿ ಲಾಠಿ ಚಾರ್ಜ್ ಮಾಡಿರಲ್ಲ, ಅದ್ರ ಪರಿಣಾಮ ನೀವೆಲ್ಲರೂ ಎದುರಿಸೇ ಎದುರಿಸ್ತೀರಿ.